ಇದು ಬೋಗಾ ತಾಲೂಕಿನ ಉಪಾಯಿತಿ ಗ್ರಾಮ ರೀ ಇದು ದಿಸಾ ಮಾನ್ಯ ಮಾಲಿನಿ ಹಾದ ಪಾಠ ಕಟ್ಟಾಗಿತ್ರಿ ಅದ ಅಲ್ಲಿ ಬಸ್ ಬುಳು ಬಸ್ ರೀ ಹಂಗ ಡ್ರೈವರ್ ಗಳು ಕರೆಕ್ಟ್ ಆಗಿ ಹೊಡ್ಕೊಂಡ್ ಹೋಗ್ರಿ ಅಲ್ಲಿ ಹೋಗಿ ನೋಡ್ರಿ ಅಲ್ಲಿ ಮಾಲ್ ಕ್ರಾಸ್ ದಿಂದ ಮಾಲಿನಿ ಕ್ರಾಸ್ ಆಗಿ ಒಂದ್ ತಾಸ ನಿತ್ಯ ರೀ ಅಲ್ಲಿ ಬೇರೆ ಬೈಸಿಗೆ ಹತ್ತಸ್ಬೇಕಾದ ಬೇರೆ ಬಸ್ ತರಬಿಲಿಲ್ರಿ ಅವತ್ ಪಾಠ ಕಟ್ಟಾಗಿತ್ರಿ ಅವ್ರ ಅವಾಗ ಬಿಡ್ತು ಅಂತಾರೆ ಹಿಂದಾಡ್ಸಿ ಬಿಡಂಗಿಲ್ರಿ ಹೊಸ ಬಸ್ ಬಿಡ್ಬೇಕ್ರಿ ದೂಸ ಬಸ್ ಬಿಡ್ಬೇಕ್ರಿ ಇಂಜಿನ್ ಎಲ್ಲ ಕೆತ್ತೈತ್ರಿ ಇದ್ ಜನಕ್ಕೆ ನಾನ್ ಕೇಸಲ್ಲ ಊಟ ಒಂದು ದಿನ ಬಂದಿಲ್ರಿ ನಮ್ ಊರಿಗೆ ಹೊಸ ಬಸ್ ಬಿಡ್ಬೇಕ್ರಿ ಇದ ನಮ್ಮೂರಿಗೆ ಹೊಸ ಬಸ್ ಬಿಡ್ರಿ ಜೀಪ್ ಬಾಯ್ತು ಅಂದ್ರೆ ಮನ್ಯಾಗ ರೊಕ್ಕಾನು ಕೊಡಂಗಿಲ್ಲ ರೀ ಕಾಲೇಜ್ಗೆ ಲೇಟ್ ಮಾಡಿ ಅವ್ರಿಗೆ ಪ್ರಿನ್ಸಿಪಾಲು ಬೇಯ್ತಾರೆ ರೀ ಹೀಗಾದ್ರೆ ನಮ್ಮ ಊರಿಗೆ ಹೊಸ ಬಸ್ ಬಿಡು ಮತ್ತು ಹೊಸ ಬಸ್ಸೇ ಬಸ್ಸೇ ಬಿಡಂಗಿಲ್ಲ ರೀ ಮಾಡಿದೆ ರೀ ಅವರು ಬಸ್ಸೇ ಕಳಸ್ತೋ ಅಂತ ಹೇಳ್ತಾರೆ ರೀ ಅಲ್ಲೇ ಕೂತದೆ ರೀ ಒಬ್ಬರು ಬರುವ ಈಗ ಹತ್ತು ಗಂಟೆ ಐತ್ರಿ ಎರಡು ಬಸ್ ಮಿಸ್ ಆಗು ರೀ ನಾವು ಬೇಗ ಹೇಳಿರಿ ಅಂತ ಯಾರು ಯಾರೂ ಬಂದೆ ಅಲ್ಲ ರೀ ನಾವು ಫೋನ್ ಮಾಡಿರಿ ಅವರೂ ಬರುವ ರೀ